news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಕಡಿಮೆ ಬೆಲೆಯಲ್ಲಿ ಚಿನ್ನ ನೀಡುವುದಾಗಿ ನಂಬಿಸಿ ಆಂಧ್ರ ಮೂಲದ ಶಾಶಾವಲಿ ಬಿನ್ ರಾಜ್ ಸಾಬ್ ಅವರಿಂದ ಐದು ಲಕ್ಷ ಐವತ್ತು ಸಾವಿರ ಹಣವನ್ನ ಪಡೆದು ಮೋಸ ಮಾಡಿ ಪರಾರಿಯಾದ ಖತರ್ನಾಕ್ ಕಳ್ಳರ ತಂಡದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ತಾಲೂಕಿನ ಜಿ ನಾಗೇನಹಳ್ಳಿಯ ಬಳಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಮಧ್ಯಾಹ್ನ ಒಂದು ಮೂವತ್ತೈದಕ್ಕೆ ನಡೆದಿದ್ದು, ಸಾಕಷ್ಟು ಜನರನ್ನ ವಂಚಿಸಿ ಹಣ ಪಡೆದು ಕ್ಷಣ ಮಾತ್ರದಲ್ಲಿ ಎಸ್ಕೇಪ್ ಆಗುತ್ತಿದ್ದ ಖತರ್ನಾಕ್ ನಾಲ್ಕು ಜನರ ಕಳ್ಳರ ತಂಡ. ಅದರಲ್ಲಿ ಮೂರು ಜನ ಕಳ್ಳರನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಿಂಚಿನ ಕಾರ್ಯಾಚರಣೆಯನ್ನು ನಡೆಸಿದ ಕೊರಟಗೆರೆ ಪೊಲೀಸರು. ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾದ Koratagere police sub inspector Chetan ಹಾಗೂ ತಂಡ. ಬಂಧಿತ ಆರೋಪಿಗಳಿಂದ ಐದು ಲಕ್ಷ ಐವತ್ತು ಸಾವಿರ ನಗದು ಹಾಗೂ ಒಂದು ದ್ವಿಚಕ್ರ ವಾಹನವನ್ನ ವಶಪಡಿಸಿಕೊಂಡಿರುವ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬಂಧಿತ ಆರೋಪಿಗಳ ವಿವರ. ಆರೋಪಿ ನಂಬರ್ ಒಂದು ರಾಣಾ ಯುವರಾಜ್ ನಾಯಕ್ ಬಿನ್ ಕೊಂಡ, ಇಪ್ಪತ್ತೆರಡು ವರ್ಷ, ಅಕ್ಕಿ ಪಿಕ್ಕಿ ಕಾಲೋನಿ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ಆರೋಪಿ ನಂಬರ್ ಎರಡು ಕನ್ವೇಶ್ ಬಿನ್ ಫಾರೀಸ್, ನಲವತ್ತೈದು ವರ್ಷ, ಅಕ್ಕಿಪಿಕ್ಕಿ ಕಾಲೋನಿ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ಆರೋಪಿ ನಂಬರ್ ಮೂರು ರಾಜು ಬಾಬು ಬಿನ್ ಸಂಜಯ್, ಮೂವತ್ನಾಲ್ಕು, ಅಕ್ಕಿಪಿಕ್ಕಿ ಕಾಲೋನಿ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ನಾಲ್ಕನೇ ಆರೋಪಿಯಾದ ಸಂದಿಲ್ ಬಿನ್ ರಮೇಶ್, ಅಕ್ಕಿಬಿಕ್ಕಿ ಕಾಲೋನಿ, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ತಲೆಮರೆಸಿಕೊಂಡಿದ್ದು, ಈತನ ಬಂಧನಕ್ಕಾಗಿ ಈಗಾಗಲೇ ಪೊಲೀಸರು ಬಲೆಬೀಸಿದ್ದಾರೆ. ಸದರಿ ಆರೋಪಿಗಳ ಮೇಲೆ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಅಶೋಕ್ ಕೆ ವೆಂಕಟರಮರು, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಮರಿಯಪ್ಪ, ಶ್ರೀ ಅಬ್ದುಲ್ ಖಾದರ್ ಹಾಗೂ ಮಧುಗಿರಿ ಉಪವಿಭಾಗಾಧಿ ಮಧುಗಿರಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷರಾದ ರಾಮಚಂದ್ರಪ್ಪ ಅವರು ವಂಚನೆ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾದ Koratagere C P I Anil Kumar, sub inspector Chetan Kumar, ಸಿಬ್ಬಂದಿಗಳಾದ ಗಂಗರಾಜು ಸಿಬ್ಬಂದಿಗಳಾದ ರಂಗರಾಜು, ದೊಡ್ಡಲಿಂಗಯ್ಯ, ಮೋಹನ್, ರಾಮಚಂದ್ರ, ಗಣೇಶ್, ಪ್ರದೀಪ್ ಕುಮಾರ್ ಅವರುಗಳಿಗೆ ಮೇಲಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. news karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.